ಹಾಗಾದ್ರೆ ಯಾವ ರೀತಿಯಾದಂತಹ ಅಧ್ವಾನಗಳು, ಅವ್ಯವಸ್ಥೆಗಳು ಅಲ್ಲಿ ಮನೆ ಮಾಡಿತ್ತು ಅನ್ನೋದನ್ನ ನಾವು ಹೇಳ್ತಾ ಹೋಗ್ತೀವಿ. ಪಾಪ ಡಾಲಿ ಧನಂಜಯ್ ಅವರು ಮತ್ತು ಧನ್ಯತಾ ಅವರು ಸ್ಟೇಜ್ ಮೇಲೆ ನಿಂತಿದ್ದಾರೆ. ಅವರು ಎಲ್ಲದರ ಕಡೆ ಗಮನ ಹರಿಸ್ಲಿಕ್ಕೆ ಖಂಡಿತವಾಗ್ಲೂ ಸಾಧ್ಯ ಆಗುದಿಲ್ಲ. ಯಾಕಂದ್ರೆ ಅವರು ವಧುವರ, ಅವರು ಬಂದಂತವರ ಜೊತೆಗೆ ನಗನಗುತ್ತಾ ಫೋಟೋ ತೆಗೆಸ್ಕೊಳ್ಳೋದು, ಅವರ ಶುಭಾಶಯವನ್ನ ಸ್ವೀಕಾರ ಮಾಡುವಂಥದ್ದು, ಆ ರೀತಿಯಾದಂಥ ಒಂದು ವಿಚಾರದಲ್ಲಿ ಬ್ಯುಸಿಯಾಗಿದ್ದಾರೆ. ಆದರೆ ಜವಾಬ್ದಾರಿನ ವಹಿಸ್ಕೊಂಡಿರ್ತಕ್ಕಂಥ ಈ ಧ್ರುವ ಏನ್ ಮಾಡ್ಬೇಕಾಗಿತ್ತು? ಎಲ್ಲವನ್ನ ಅಚ್ಚುಕಟ್ಟಾಗಿ ನಿಭಾಯಿಸಬೇಕಾಗಿತ್ತು. ಕಾರಣ 3 ಕೋಟಿ ಸ್ವಾಮಿ, ಒಂದಲ್ಲ ಎರಡಲ್ಲ ಲಕ್ಷಗಳಲ್ಲ, ಕೋಟಿ, 3 ಕೋಟಿ ರೂಪಾಯಿ ಲೆಕ್ಕದಲ್ಲಿ ಈತ ಬಿಲ್ಲನ್ನ ಮಾಡಿರುವಂಥದ್ದು. ಹಾಗಾಗಿ ಎಲ್ಲೂ ಅವ್ಯವಸ್ಥೆಗಳು ಇರಬಾರ್ದಾಗಿತ್ತು. ಆದ್ರೆ ಯಾವ ರೀತಿಯಾದಂತಹ ಅಧ್ವಾನಗಳಲ್ಲಿ ಇದ್ವು ಅನ್ನೋದಿಕ್ಕೆ ಸ್ಪಷ್ಟ ಉದಾಹರಣೆಗಳನ್ನ ನಾವು ವಿಡಿಯೋಗಳ ಸಮೇತ ನಿಮಗೆ ತೋರಿಸ್ತಾ ಹೋಗ್ತೀವಿ. ವಿಡಿಯೋ ಒಂದು, ಮೊದಲನೆಯ ವಿಡಿಯೋವನ್ನು ನಾನು ಪ್ಲೇ ಮಾಡ್ತೀನಿ. ಅದರಲ್ಲಿ ಮಾನ್ಯ ಘನತವೆತ್ತಂತಹ ರಾಜ್ಯಪಾಲರು ಬರೋದುಂಟೆ ಮದುವೆಗೆ, ಆದ್ರೆ ಬಂದಿದ್ದಾರೆ. ಡಾಲಿ ಧನಂಜಯ ಅವರ ಆಹ್ವಾನಕ್ಕೆ ಗೌರವ ಕೊಟ್ಟು ಗವರ್ನರ್ ಅವರು ಬರ್ತಾರೆ. ಅದ್ರಲ್ಲಿ ಏನಾಯ್ತು ನಿನ್ನೆ ಒಂದ್ಸಲ ನೋಡ್ಕೊಂಬರೋಣ. ಓಕೆ, ಸೊ ಇದು ರಾಜ್ಯಪಾಲರಾದಂತಹ ಥಾವರ್ ಚಂದ್ ಗೆಹ್ಲೋಟ್ ಅವರು ಡಾಲಿ ಧನಂಜಯ್ ಅವರ ಆರತಕ್ಷತೆಗೆ ಅಂದ್ರೆ ರಿಸೆಪ್ಷನ್ಗೆ ಬಂದಿರತಕ್ಕಂಥ ಸಂದರ್ಭ. ವೀಕ್ಷಕರೇ, ನಿಮಗೆ ಗೊತ್ತಿದೆ, ರಾಜ್ಯಪಾಲರು ಈ ರಾಜ್ಯದ ಪ್ರಥಮ ಪ್ರಜೆ. ಹಾಗಾಗಿ ಅವರಿಗೆ ಸಿಕ್ಕಾಪಟ್ಟೆ ಭದ್ರತೆಯನ್ನು ಒದಗಿಸಲಾಗಿರುತ್ತೆ. ಇಲ್ಲಿ ಪ್ರೋಟೋಕಾಲ್ ಅನ್ನುವಂಥದ್ದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಆದರೆ ಇಲ್ಲಿ ಪ್ರೋಟೋಕಾಲ್ ಅನ್ನೇ ಇಲ್ಲಿ ಉಲ್ಲಂಘನೆ ಮಾಡಿರ್ತಕ್ಕಂಥದ್ದು ಬಹಳ ಕ್ಲಿಯರ್ ಕಟ್ ಆಗಿ ಗೊತ್ತಾಗ್ತಾ ಇದೆ. ರಾಜ್ಯಪಾಲರು ಬಂದಂತ ಸಂದರ್ಭದಲ್ಲಿ ಅಲ್ಲಿ ಒಂದಷ್ಟು ವ್ಯವಸ್ಥೆಗಳನ್ನೋದು ಇರುತ್ತೆ. ಎಲ್ಲರನ್ನ ವೇದಿಕೆ ಮೇಲೆ, ಸ್ಟೇಜ್ ಮೇಲೆ ಅವ್ರ ಜೊತೆಗೆ ನಿಂತ್ಕೊಳ್ಳೋದಕ್ಕೆ ಅವಕಾಶ ಇಲ್ಲ. There is a protocol. ಅವರು VIP ಅಲ್ಲ, VVIP. ರಾಜ್ಯಪಾಲರು VVIP ಆಗಿರೋದ್ರಿಂದ ಬಿಗಿ ಭದ್ರತೆ ಪ್ರೋಟೋಕಾಲ್ ಅನ್ನ ಅನುಸರಿಸಬೇಕಾಗಿತ್ತು. ಆದ್ರೆ ಅದು ಯಾವುದೇ ಪ್ರೋಟೋಕಾಲ್ ಇಲ್ಲ. ಒಂದು. ಎರಡನೆಯದು, ಅವರಿಗೆ ಒಂದು ರೀತಿಗೆ ಸಾಮಾನ್ಯ ಪ್ರಜೆಯಂತೆ ಅವರನ್ನ ಸನ್ಮಾನ ಮಾಡಿದ್ದಾರೆ. ಸಾಮಾನ್ಯ ವ್ಯಕ್ತಿಯಂತೆ ಅವರು ಸ್ಟೇಜ್ ಕೆಳಗಡೆ ಅವರನ್ನ ಸನ್ಮಾನ ಮಾಡಿದ್ದಾರೆ. ಬಿಡಿ, ಸನ್ಮಾನ ಮಾಡಿರ್ತಕ್ಕಂಥದ್ದು ಅವರ ಕುಟುಂಬದ ವಿಚಾರಕ್ಕೆ ಸೇರಿರ್ತಕ್ಕಂಥದ್ದು. ಆದರೆ ರಾಜ್ಯಪಾಲರು ಬಂದು ಸ್ಟೇಜ್ ಮೇಲೆ ನಿಂತಂತ ಸಂದರ್ಭದಲ್ಲಿ ಈ ರೀತಿಯಾಗಿ ಒಂದಷ್ಟು ಅವ್ಯವಸ್ಥೆಗಳು, ಸಿಕ್ಕಾಪಟ್ಟೆ ಜನ ಸೇರ್ಕೊಂಡಿರ್ತಕ್ಕಂಥದ್ದು ಒಂದು. ಎರಡನೆಯದು ಅಲ್ಲಿ ರಾಜ್ಯಪಾಲರು ಬರೋದಕ್ಕೂ ಮುಂಚಿತವಾಗಿ ಒಂದಷ್ಟು ಕ್ಲಿಯರೆನ್ಸ್ ಇರಬೇಕಾಗಿತ್ತು, ಪ್ರದೇಶ ಒಂದಷ್ಟು ಕ್ಲಿಯರೆನ್ಸ್ ಇರಬೇಕಾಗಿತ್ತು. ರಾಜ್ಯಪಾಲರು ಸರಾಗವಾಗಿ ಬಂದು ಅವರಿಗೆ ವಿಶನ ಮಾಡಿ ಅವ್ರು ಹೋಗುವವರೆಗೂ ಒಂದಷ್ಟು ವ್ಯವಸ್ಥೆಗಳಾಗಬೇಕಾಗಿತ್ತು. ಎರಡನೆಯದು. ಮೂರನೆಯದು ನೋಡಿ, ಒಂದು ಸೂಕ್ಷ್ಮ ಆಗಿರ್ತಕ್ಕಂಥ ಒಂದು ವಿಚಾರವನ್ನ ನಾನಲ್ಲಿ ನಾವು ನೋಡ್ಬೋದು, ತಾವು ಗಮನಿಸಬಹುದು. ರಾಜ್ಯಪಾಲರು ಹೇಳ್ತಾರೆ ಅಲ್ಲಿರ್ತಕ್ಕಂಥವ್ರಿಗೆ ಫೋಟೋ ತೆಗೆದುಕೊಳ್ಳುವಂತ ಸಂದರ್ಭ ನೋಡಿ, ಇದೇ ಸಂದರ್ಭ ಅಲ್ಲಿ ನೋಡಿ, ಅಲ್ಲಿ ನೋಡಿ, ಅಲ್ಲಿ ನೋಡಿ, ರಾಜ್ಯಪಾಲರೇ ಹೇಳ್ತಾ ಇದಾರೆ ಲೈನಲ್ಲಿ ನಿಂತ್ಕೊಳ್ಳಿ, ಲೈನಲ್ಲಿ ನಿಂತ್ಕೊಳ್ಳಿ ಅಂತ. ರಾಜ್ಯಪಾಲರ ಲೈನ್ ಅನ್ನ ಮಾಡಿಸ್ತಾ ಇದ್ದಾರೆ, ಲೈನಲ್ಲಿ ನಿಂತ್ಕೊಳ್ಳಿ, ಎಲ್ಲ ಲೈನ್ ಸೈಡಿಗೆ ಬನ್ನಿ, ಸೈಡಿಗೆ ಬನ್ನಿ, ಲೈನಲ್ಲಿ ನಿಂತ್ಕೊಳ್ಳಿ ಅಂತ. ಒಂದು ಇದು ಬರೀ ಏನೋ ಒಂದು ಮಾತಲ್ಲಿ ಹೇಳಿರ್ತಕ್ಕಂಥದ್ದಲ್ಲ, ಸುಮಾರು 1ರಿಂದ 2 ನಿಮಿಷಗಳ ಕಾಲ ನೋಡಿ ಅವರೇ ಹೇಳ್ತಾರೆ, ಸೈಡ್ಗೆ ಹೋಗಿ, ಸೈಡಿಗೆ ನಿಂತ್ಕೊಳ್ಳಿ, ಸೈಡಿಗೆ ನಿಂತ್ಕೊಳ್ಳಿ, ನಿಂತ್ಕೊಳ್ಳಿ, ಎಲ್ಲ ಲೈನಾಗಿ ನಿಂತ್ಕೊಳ್ಳಿ, ಲೈನ್ ಮೇಂಟೈನ್ ಮಾಡಿ, ಲೈನ್ ಮೇಂಟೈನ್ ಮಾಡಿ ಅಂತ. ಇದನ್ನ ರಾಜ್ಯಪಾಲರೇ ಮಾಡಿಸ್ಬೇಕಿತ್ತೇನು? ನೋಡಿ, ಇದನ್ನ ಈವೆಂಟ್ ಮ್ಯಾನೇಜ್ಮೆಂಟ್ ಜವಾಬ್ದಾರಿನ ವಹಿಸ್ಕೊಂಡಿರ್ತಕ್ಕಂಥ ವ್ಯಕ್ತಿ ತಾನೇ ಮಾಡಿಸ್ಬೇಕಾಗಿತ್ತು, ಅಥವಾ ಅವ್ರ ಕಡೆ ಏನು ಸಿಬ್ಬಂದಿಗಳಿರ್ತಾರೆ, ಏನು ಕೆಲ್ಸಕ್ಕಂತ ಇಟ್ಕೊಂಡಿರ್ತಾರೆ ಅಂತ ಕರ್ಸಿರ್ತಾರೆ, ಅವ್ರು ತಾನೇ ಮಾಡ್ಬೇಕಾಗಿತ್ತು. ಅದನ್ನ ಬಿಟ್ಟುಬಿಟ್ಟು ಇವರು ಎಲ್ಲ ರಾಜ್ಯಪಾಲರು ಅಥವಾ ಡಾಲಿ ಧನಂಜಯ್ ಅವರು ಅಥವಾ ಧನ್ಯತಾ ಅವರು ಎಲ್ಲ ಮಾಡ್ಕೊಳ್ಬೇಕು ಅನ್ನೋದಾಗಿದ್ರೆ ಈ ವ್ಯಕ್ತಿಗೆ ಯಾಕೆ 3 ಕೋಟಿ ರೂಪಾಯಿ ಕೊಟ್ಟು ಎಲ್ಲ ಮ್ಯಾನೇಜ್ ಮಾಡಪ್ಪ ನಿನಗೆ ಅಂತ ಜವಾಬ್ದಾರಿಯನ್ನ ಕೊಡ್ಬೇಕಾಗಿತ್ತು? ನೋಡಿ, ಅಲ್ಲಿ ನೋಡಿ, ರಾಜ್ಯಪಾಲರು ಎಲ್ಲ ಸೈಡ್ಗೆ ಹೋಗಿ ಸೆಲೆಕ್ಟ್, ಇದನ್ನ ಫೋಟೋ ಸೆಷನ್ ಒಂದು ಫೋಟೋ ತೆಗೆಸ್ತಾ ಇದ್ದಾರೆ ಅನ್ನೋದಾದ್ರೆ ಈವೆಂಟ್ ಮ್ಯಾನೇಜ್ಮೆಂಟ್ ನ ಜವಾಬ್ದಾರಿ ವಹಿಸ್ಕೊಂಡಿರ್ತಕ್ಕಂಥವ್ರು ಬಂದು ಎಲ್ಲರನ್ನ ಸೈಡ್ ನಿಂತ್ಕೊಳ್ಳಿ, ಎಲ್ಲ ಲೈನಾಗಿ ನಿಂತ್ಕೊಳ್ಳಿ, ರಾಜ್ಯಪಾಲರಿದ್ದಾರೆ, ಫೋಟೋ ಯಾಕಂದ್ರೆ ತುಂಬಾ ಚೆನ್ನಾಗಿ ಬರ್ಬೇಕು, ಇದು ಮೆಮೊರಿ, ಇದು ಲೈಫ್ ಟೈಮ್ ಮೆಮೊರಿ ಸ್ವಾಮಿ, ಇದು ಲೈಫ್ ಟೈಮ್ ಮೆಮೊರಿ. ಸೊ ಹಾಗಾಗಿ ಆ ಜ್ಞಾಪಕಾರ್ಥಕವಾಗಿ ಆ ಫೋಟೋ ಅಷ್ಟು ಚೆನ್ನಾಗಿ ಬರ್ಬೇಕು, ರಾಜ್ಯಪಾಲರ ಜೊತೆಗೆ ತೆಗೆಸ್ಕೊಳ್ಳುವಂತ ಫೋಟೋ ಇದೆಯಲ್ಲ ಅದು ಅಷ್ಟು ಚೆನ್ನಾಗಿ ಬರ್ಬೇಕು. ಅದನ್ನ ಬಿಟ್ಬಿಟ್ಟು ಪಾಪ ರಾಜ್ಯಪಾಲರೇ ಎಲ್ಲರನ್ನ ಸೈಡಿಗೆ ಬನ್ನಿ, ಸೈಡಿಗೆ ಬನ್ನಿ, ಎಲ್ಲ ಲೈನಾಗಿ ನಿಂತ್ಕೊಳ್ಳಿ, ಲೈನಾಗಿ ನಿಂತ್ಕೊಳ್ಳಿ ಅಂತ ಅವ್ರು ಮ್ಯಾನೇಜ್ ಮಾಡ್ಬೇಕಾದಂತ ಒಂದು ಸಂದರ್ಭ ಎದುರಾಗಿತ್ತು. ಇದು ನಿಜಕ್ಕೂ ಡಾಲಿ ಧನಂಜಯ ಅವರ ಮನಸ್ಸಿಗೆ ಬೇಸರವನ್ನ ಮೂಡಿಸಿದೆ.